ಸರ್ ನಮಸ್ತೆ.
ಹಾಂ ಹೇಳಿ.
ಪಪ್ಪಾಯಿ ಬೆಳೆ ಬೆಳೆ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ. ಇದು ಯಾವ ಥರ ಬೆಳಿಬೇಕು ಮತ್ತು ಯಾವ ತಳಿ ಇದು, ಇದ್ರ ಮಾರ್ಕೆಟಿಂಗ್ ಎಲ್ಲ ಯಾವ ಥರ ಇರುತ್ತೆ ಅಂತ ಸ್ವಲ್ಪ ಡೀಟೇಲಾಗಿ ತಿಳಿಸ್ಕೊಡಿ. ಫಸ್ಟ್ ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್, ನಿಮ್ದು ಯಾವ ಊರು ಏನಂತ.
ನಮ್ಮದು ಮನೆ ಹೆಸರು ಮಂಜುನಾಥ್ ಅಂತ, ಇಲ್ಲ ಯಾವ್ದಡ್ಕು, ನಮ್ಮ ಶಿರಾ ತಾಲೂಕು, ತುಮಕೂರು ಡಿಸ್ಟಿಕ್.
ಓಕೆ. ಹ್ಞೂ ಹ್ಞೂ
ಇದು ಮತ್ತು ಇದು ಪಪ್ಪಾಯ ತಳಿ ಬಂದು ತೈವಾನ್ ರೆಡ್ ಲೇಡಿ ಅಂತ.
ಹಾಂ ಹಾಂ ಹಾಂ
ಇದು ಫಸ್ಟ್ಗೆ ನಾವು ಈ ಕಡೆ ಕಡುಗೆರೆ ಅಂತ ಹೇಳ್ಬಿಟ್ಟು ಅಲ್ಲಿ ತಂದು ಮ ಸಸಿ ತಂದು ನಾಟಿ ಮಾಡಿದ್ವಿ.
ಹಾಂ ಹಾಂ
ನಾಟಿ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ಗೊಬ್ಬರ ಗಿಬ್ಬರ ಎಲ್ಲ ಹಾಕಿ ಚೆನ್ನಾಗಿ ಮಾಡಿ ಉಳುಮೆ ಎಲ್ಲ ಮಾಡಿ ಇಟ್ಟಿದ್ವಿ.
ಹಾಂ ಸೊ ಈ ಪಪ್ಪಾಯಿ ಬೆಳೆ ಬೆಳೆಯೋದಕ್ಕೆ ಹೊಲನ ಯಾವ ಥರ ಉಳುಮೆ ಮಾಡ್ಕೋಬೇಕಾಗತ್ತೆ, ಯಾವ ಥರ ಪ್ರೊಸೆಸಿಂಗ್ ಇರುತ್ತೆ ಸರ್ ಇದು?
ಹೊಲ ಅಂದರೆ ಫಸ್ಟು ನಾವೆಲ್ಲ ಟ್ಯಾಕ್ಟ್ರಿಗಳಿಗೆಲ್ಲ ಗೇಮೆ ನಾಲ್ಕು ಸಲ ಗೇಮೆ ಮಾಡಿಸಿದ್ವಿ.
ಹಾಂ
ಗೇಮೆ ಮಾಡಿ ಜೆ ಸಿ ಬಿಗೆ ಸ್ವಲ್ಪ ಗುಂಡಿ ಮಾಡಿಸಿ ಅದಕ್ಕೆ ಹೊಂಗೆ ಸೊಪ್ಪು ಬೇವಿನ ಸೊಪ್ಪೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಇದು ಮಾಡಿದ್ವಿ, ಗೊಬ್ಬರ ಹಾಕಿ.
ಅಂದರೆ ಈಗ ಈ ಲೈನ್ಗೆ ನೀವು ಗುಂಡಿ ಥರ ಮಾಡಿಸ್ಬಿಟ್ಟು ಪಪ್ಪಾಯಿ ಗಿಡ ಎಲ್ಲಿ ಇಟ್ಟಿದ್ರು?
ಹಾಂ ಗುಂಡಿ ಹಾಂ ಅದ್ರ ಹಾಂ ಮೇಲ್ಗಡೆ ಗೊಬ್ಬರ ಹಾಕ್ಬಿಟ್ಟು ಮಣ್ಣು ಹಾಕ್ಬಿಟ್ಟು ಅದ್ರ ಮೇಲೆ ಪಪ್ಪಾಯ ಇಟ್ಟಿದ್ದೀವಿ.
ಪಪ್ಪಾಯಿ ಇಟ್ಟಿರೋದು. ಸೊ ಏನಕ್ಕೆ ಈ ಥರ ಇಡೋದ್ರಿಂದ ಅಂದರೆ ಗಿಡ ತಾಕತ್ತ ಬರುತ್ತೆ.
ಹ್ಞೂ ಚೆನ್ನಾಗಿ ಬರುತ್ತೆ ಗಿಡ. ನೋಡಿ, ಮೂರು ತಿಂಗಳಿಗೆ ಗಿಡ ಚೆನ್ನಾಗಿ ಬಂದಿದೆ, ಕಾಣುತ್ತಾ ಇದೆ ಅಲ್ಲೇನೆ.
ಮೂರು ತಿಂಗಳಿಗೆ ಆಲ್ರೆಡಿ ಕಾಯಿ ಕಾಣ್ತಾ ಇದೆ ಅಲ್ಲೇ. ಹೌದು, ಕಾಣ್ತಾ ಇದೆ.
ಹ್ಞೂ ಇದು ನಾಲ್ಕೈದು ತಿಂಗಳಿಗೆ ಬರೋ ಕಾಯಿ ಮೂರು ತಿಂಗಳಿಗೆ ಬಂದಿದೆ, ಚೆನ್ನಾಗಿ ಬಂದಿದೆ.
ಮೂರು ತಿಂಗಳಿಗೆ ಬಂದಿದೆ.
ಹ್ಞೂ
ಸೊ ಹೇಳಿದ್ರಿ ನೀವು ಏನೋ ಈ ಥರ ಎಲ್ಲ ಉಳುಮೆ ಮಾಡಿ ಒಂಥರ ಗುಂಡಿ ಥರ ಟ್ರೆಂಚ್ ಥರ ಮಾಡಿಸ್ಬಿಟ್ಟು ಸೊ ಅದಕ್ಕೆಲ್ಲ ಸರ್ಪ್ ತುಂಬಿ ಅದ್ರ ಮೇಲೆ ಪಪ್ಪಾಯಿ ಗಿಡ ಇಟ್ಟಿದ್ರು ಅಂತ ಹೇಳಿದ್ರಿ.
ಹೌದು,
ಸೊ ಡ್ರಿಪ್ ಎಲ್ಲ ಯಾವ ಥರ ಮಾಡ್ಕೊಂಡ್ರಿ ಇದು?
ಡ್ರಿಪ್ಪು ಮುಂಚೆ ಮಾಡಿದ್ವಿ ನಾವು, ದಾಳಿಂಬ್ರೆಗೆ ಮಾಡಿದ್ವಿ.
ಹಾಂ,
ಅದೇ ಡ್ರಿಪ್ಗೆ ನಾವು ಅದೇ ದಾಯಕ್ಕೆ ಹಾಕೊಂಡಿದ್ವಿ ನಾವು.
ದಾಳಿಂಬೆಯಲ್ಲಿ.
ಹ್ಞೂ ದಾಳಿಂಬೆ ದಾಳಿಂಬೆ ಡ್ರಿಪ್ಗೆ ಪಪ್ಪಾಯ ಇಟ್ಟಿದ್ವಿ ಹಂಗೆ ನಾವು.
ಈಗ ಪಪ್ಪಾಯಿ ಇದು ರೆಡ್ ಲೇಡಿ ಅಂತ ಹೇಳಿದ್ರಲ್ಲ, ಒಂದು ನಾರು ಎಷ್ಟು ರೂಪಾಯಿ ಬೀಳುತ್ತೆ?
ಹ್ಞೂ
ನೀವು ಎಷ್ಟು ಗಿಡ ಇಟ್ಟಿದ್ದೀರಾ?
ನಾವು ಗಿಡ ನಾಲ್ಕು ಸಾವಿರ ಗಿಡ ಇಟ್ಟಿದ್ದೀವಿ. ಒಂದು ಗಿಡ ಹದಿನೈದು ರೂಪಾಯಿ ಹಂಗೆ ಡೆಲಿವರಿ ಕೊಟ್ಟಿದ್ರು ಇಲ್ಲಿಗೆ.
ಹದಿನೈದು ರೂಪಾಯಿ ಡೆಲಿವರಿ.
ಡೆಲಿವರಿ ಇಲ್ಲೇ ಶಿರಾ ಕಡವಗೆರೆ ಅಂತ, ಕಾಳಂಬೇಳ ಪಕ್ಕ.
ಎಲ್ಲಿಂದ ತಂದ್ರಿ ಅಣ್ಣ? ಶಿರಾದಿಂದ. ಅಂದ್ರೆ ತುಂಬ ಕಾಸ್ಟ್ಲಿ ಅನ್ಸುತ್ತಲ್ವ ಹದಿನೈದು ರೂಪಾಯಿ ಅಂದರೆ?
ಹೌದು, ಅಷ್ಟೇ ಇವಾಗ.
ಹಾಂ ಹಾಂ.
ಹ್ಞೂ
ಮತ್ತು ಈಗ ಪಪ್ಪಾಯಿಗೆ ಏನೇನು ರೋಗಗಳು ಬರ್ಬೋದು ಮತ್ತು ಅದನ್ನ ಯಾವ ಥರ ಅವಾಯ್ಡ್ ಮಾಡಬೇಕಾಗತ್ತೆ?
ಅದೆಲ್ಲ ವೈರಸ್ ಬಂದೇ ಬರುತ್ತೆ ಎಲ್ಲ ಗಿಡಕ್ಕೂ ಮಾಮೂಲಿ. ಅದಕ್ಕೆ ನಾವು ಎಲ್ಲ ಆರ್ಗ್ಯಾನಿಕಲ್ಲಿ ಹೊಡೆದಿದ್ವಿ.
ಆರ್ಗ್ಯಾನಿಕ್ ಆರ್ಗ್ಯಾನಿಕ್ ಅಂದರೆ ಏನು, ಈಗೆಲ್ಲ ರಾಸಾಯನಿಕ ಮೊರೆ ಹೋಗ್ತಾ ಇದ್ದಾರೆ.
ಆರ್ಗ್ಯಾನಿಕಲ್
ಸೊ ಯಾರು ನೋಡಿದ್ರು ಏನು ನೋಡಿದ್ರಿ ಸರ್ ನೀವು?
ಇಲ್ಲ, ನಾವೆಲ್ಲ ಆರ್ಗ್ಯಾನಿಕಲ್ಲೇ ಹೊಡೆದಿರೋದು.
ಬೇನೆ.
ಬಯೋ ಪ್ರೊಟೆಕ್ಟು ಮತ್ತು ಬೇನೆಣ್ಣೆ ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಹೊಡೆದಿದ್ವೆಲ್ಲ.
ಹಾಂ ಹಾಂ ಮಿಕ್ಸ್ ಮಾಡ್ಕೊಂಡು ಹೊಡೆದಿದ್ರ.
ಹ್ಞೂ ವೆಸ್ಟೇಜ್ ಕಂಪ್ನಿದು ಹೊಡೆದಿದ್ವಿ ನಾವು.
ಹಾಂ ಹಾಂ ಹಾಂ.
ಹ್ಞೂ
ಏನಂದರೆ ಪಪ್ಪಾಯಿ ಬೆಳೆ ಅಡಿಕೆ ತೋಟದಲ್ಲೆಲ್ಲ ಬೆಳಿಬೋದು ಅಂತ ಹೇಳ್ತಾರೆ. ಬೆಳಿಬೋದಾ ಪರ್ಟಿಕ್ಯುಲರ್ ಬೆಳೆದ್ರೆ ಒಳ್ಳೇದಾ, ಅಡಿಕೆ ತೋಟದಲ್ಲಿ ಬೆಳೆದ್ರೆ ಒಳ್ಳೇದು?
ಎರಡು ಓಕೆನೆ, ಎರಡು ಅಡಿಕೆ ಗಿಡದಾಗೂ ಚೆನ್ನಾಗಿ ಬೆಳಿಬೋದು ಮತ್ತು ಪರ್ಟಿಕ್ಯುಲರ್ಗೂ ಚೆನ್ನಾಗೇ ಬೆಳಿಬೋದು.
ಎರಡು ಓಕೆ. ಯಾಕಂದ್ರೆ ನೀವು ಅಡಿಕೆ ಗಿಡ ಏನು ಇಟ್ಟಿಲ್ಲ, ಬರೀ ಪಪ್ಪಾಯಿ ಮಾತ್ರ ಇಟ್ಟಿದ್ರಲ್ಲ.
ಹೌದು, ಈಗ ನೆಕ್ಸ್ಟ್ ಅಡಿಕೆ ಗಿಡದಾಗ ಇಡ್ತಾ ಇದ್ದೀವಿ, ಅದು ಚೆನ್ನಾಗಿರುತ್ತಂತೆ ತುಂಬ, ಅದನ್ನು ಮಾಡ್ತೀವಿ.
ಹಾಂ ಹಾಂ, ತುಂಬ ಚೆನ್ನಾಗಿರುತ್ತೆ.
ಹ್ಞೂ
ಈಗ ರೆಡ್ ಲೇಡಿಯ ಗಿಡ ಇಟ್ಟಿದ್ರ ಅಂತ ಹೇಳಿದ್ರ, ಈಗ ಮೂರು ತಿಂಗಳಿಗೆ ಆಲ್ರೆಡಿ ಕಾಯಿ ಬಂದಿದೆ.
ಹ್ಞೂ ಹ್ಞೂ
ಸೊ ಇದು ಒಂದು ಗಿಡ ನಾಟಿ ಮಾಡಿ ನಿಮಗೆ ಕಾಯಿ ಬರೋದ್ರೊಳಗೆ ಎಷ್ಟು ಖರ್ಚು ಬರುತ್ತೆ ಸರ್ ನಿಮಗೆ?
ಒಂದು ಗಿಡಕ್ಕೆ ಒಂದು ಗಿಡಕ್ಕೆ ನೂರು ರೂಪಾಯಿ ಬರುತ್ತೆ ಎಲ್ಲ ಫುಲ್ಲು ನಾವು ಕಟಿಂಗ್ ಮಾಡಿದ್ರೊಳಗಾಗಿ ಸೇರಿ
ಹಾಂ, ಅಂದರೆ ಈಗ ನೀವು ಡ್ರಿಪ್ ಮಾಡೋದು, ಮಣ್ಣಿಂದು, ಗೊಬ್ಬರದ್ದು, ಅದಕ್ಕೆ ನಾರು.
ಎಲ್ಲ ಸೇರಿ ಗಿಡದ್ದು ಸೇರಿ ಎಲ್ಲ ಟೋಟಲ್ ಖರ್ಚು ನೂರು ರೂಪಾಯಿ ಬರುತ್ತೆ.
ಹಾಂ, ಒಂದು ಗಿಡ ಇಳುವರಿ ಎಷ್ಟು ಕೊಡುತ್ತೆ ಅಣ್ಣ?
ಈಗ ಇದು ಒಂದು ಎಪ್ಪತ್ತೈದು ಎಂಬತ್ತು ಕೆ ಜಿ ಕೊಡ್ಬೋದು ಕನಿಷ್ಠ ಅಂದರು, ಕಮ್ಮಿ ಅಂದರು.
ಕನಿಷ್ಠ ಅಂದರೆ ಅಷ್ಟು ಕೊಡುತ್ತೆ.
ಹ್ಞೂ ಹಾಂ ಮೂರು ತಿಂಗಳು ಕಾಯಿ ಚೆನ್ನಾಗಿ ಬರ್ತಾ ಇದೆ.
ಆಲ್ರೆಡಿ ಕಾಯಿ ಸ್ಟಾರ್ಟ್ ಆಗಿದೆ ಮೂರು ತಿಂಗಳು ಅಂತ ಹೇಳಿ. ಹ್ಞೂ ಈಗ ಮಿನಿಮಮ್ ಹೇಳ್ತಾರೆ ಏಳು ತಿಂಗಳು ಕಾಯಲೇಬೇಕು ನಾಟಿ ಮಾಡಿದ್ದ.
ಹ್ಞೂ ಇಲ್ಲ, ನಾವು ಆರು ತಿಂಗಳಿಗೆ ಕಟ್ ಮಾಡಿಬಿಡ್ತೀವಿ ಕಾಯಿನೇ.
ಹಾಂ ಹಾಂ, ಗಿಡ ಚೆನ್ನಾಗಿ ಬಂದಿದೆ.
ಚೆನ್ನಾಗಿ ಬಂದಿದೆ ಗಿಡ. ಹ್ಞೂ
ಹಾಂ, ಸೊ ನೀವು ಅಂದರೆ ಈಗೇನು ಆರ್ಗ್ಯಾನಿಕ್ ಆಗಿ ಬೆಳೆದಿರ, ಮತ್ತು ನೀರು ಹೆಂಗೆ ಅಣ್ಣ ಇದಕ್ಕೆ? ನೀರು ಜಾಸ್ತಿ ಕೊಟ್ಟರೆ?
ನೀರು ಸ್ವಲ್ಪ ಕಮ್ಮಿನೇ ಮಾಡಿದ್ದೀವಿ, ಕಾಯಿ ಬರೋವರೆಗೂ ಕಮ್ಮಿ, ಕಾಯಿ ಬಂದಮೇಲೆ ಸ್ವಲ್ಪ ಜಾಸ್ತಿ ರೈಸ್ ಮಾಡಿದ್ವಿ.
ಹಾಂ,
ಇವಾಗ ವೈರಸ್ ಬರುತ್ತೆ, ಗಿಡ ಚೆನ್ನಾಗಿ ಬರಲ್ಲ, ಚೆನ್ನಾಗಿ ಗಿಡ ಚೆನ್ನಾಗಿ ಬರಲ್ಲ, ಡೆವಲಪ್ ಆಗಲ್ಲ ಚ ಬೇಗನೆ.
ನೀರು ಜಾಸ್ತಿ ಕೊಟ್ಟರೆ ಏನು ಪ್ರಾಬ್ಲಮ್ ಆಗುತ್ತೆ? ಹಾಂ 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 ಹೌದಾ?
ಹ್ಞೂ ಮಿಕ್ಕಾಗ್ತಿರ್ತಾರೆ.
ಹಾಂ ಹಾಂ.
ಹ್ಞೂ
ಅಂದರೆ ಈಗ ಒಂದು ಗಿಡಕ್ಕೆ ಏನಿಲ್ಲ ಅಂದರೆ ಒಂದು ಎಂಬತ್ತು ಕೆ ಜಿ ಆದರೂ
ಹಾಂ, ಎಂಬತ್ತು ಕೆ ಜಿ ಅವರೇಜ್ ಬರ್ಬೋದು ಅಂದ್ಕೊಂಡಿದ್ದೀವಿ ಚೆನ್ನಾಗಿ. ಹ್ಞೂ ಇಲ್ಲ, ಅಲ್ಲೇ ನಾವು ಮೂರನೇ ಬೆಳೆ ಇದು.
ಅಂದ್ಕೊಂಡಿದ್ರೆ ನೀವು ಇನ್ನೂ ಫಸ್ಟ್ ಬೆಳೆ ಇದು, ಮೂರನೇ ಬೆಳೆ.
ಹ್ಞೂ
ಈಗ ಒಂದು ಗಿಡ ಎಷ್ಟು ವರ್ಷ ಲೈಫ್ ಬರುತ್ತೆ ಅಣ್ಣ?
ಎರಡು ವರ್ಷ ಬರುತ್ತೆ, ಆರಾಮ ಬರುತ್ತೆ.
ಎರಡು ವರ್ಷ ಆರಾಮ ಬರುತ್ತೆ.
ಹ್ಞೂ
ಹಾಂ, ಎರಡು ವರ್ಷ ಬರುತ್ತೆ ಅಂತ ಹೇಳಿದ್ರೆ ಈಗ ಏಳು ತಿಂಗಳಿಗೆ ಕಾಯಿ ಬರುತ್ತೆ ಅಂತ ಹೇಳಿದ್ರಿ, ಆರು ತಿಂಗಳು ಅಂತ ಹೇಳಿದ್ರೆ ಬೇಡ, ಏಳು ತಿಂಗಳು ಏಳು ತಿಂಗ್ಳಿಗೆ ಫುಲ್ ಬರುತ್ತೆ.
ಹ್ಞೂ ಹ್ಞೂ ಎರಡು ತಿಂಗಳಿಗೆ ಬರುತ್ತೆ. ಹ್ಞೂ
ಸೊ ಏಳು ತಿಂಗ್ಳಿಗೆ ಕಾಯಿ ಬಂದಾಗ ಅದು ಹೆಂಗೆ ವಾರಕ್ಕೆ ಒನ್ ಟೈಮ್ ಕಟ್ ಕಟಿಂಗ್ ಮಾಡ್ತೀರಾ?
ಹತ್ತು ದಿನಕ್ಕೊಂದ್ಸಲಿ ಕಟ್ಟಿಂಗು, ಹತ್ತು ದಿನ.
ಡೈಲಿ? ದಿನಕ್ಕೊಂದು ಸರಿ, ಹತ್ತು ದಿನಕ್ಕೆ ಒಂದು ಕಟಿಂಗು.
ಹ್ಞೂ
ಅಂದರೆ ಎಷ್ಟು ಕೆ ಜಿ ಬರ್ಬೋದು ಅವಾಗ? ಒಂದು ನಾಲ್ಕು ಸಾವಿರ ಗಿಡ ಅಂತ ಹೇಳ್ತಿದ್ದೀರಾ,
ನಾಲ್ಕು ಸಾವಿರ ಗಿಡ ಅಂದರೆ ಒಂದು ಹತ್ತು ಟನ್ ಬರುತ್ತೆ ಚೆನ್ನಾಗಿದ್ದರೆ ಎಲ್ಲ ಇಳುವರಿ.
ಹತ್ತು ಟನ್ನು ಚೆನ್ನಾಗಿ,
ಇಲ್ಲ ಅಂದರೆ ಆರು ಟನ್ನಿಂದ ಹತ್ತು ಟನ್ ಒಳಗೆ ಬರುತ್ತೆ, ಕಟ್ ಮಾಡ್ತೀವಿ.
ಆರು ಟನ್ನಿಂದ ಹತ್ತು ಟನ್ನು.
ಹ್ಞೂ
ಈಗ ನೀವೀಗಿರೋ ರೇಟಲ್ಲಿ ಎಷ್ಟು, ಈಗ ನೀವು ಇಲ್ಲಿವರೆಗೆ ಎಷ್ಟು ಖರ್ಚು ಮಾಡಿದ್ದೀರಾ?
ನಾವೊಂದು ಮೂರು ಲಕ್ಷ ಕಟ್ ಮಾಡಿದ್ದೀವಿ ಇಲ್ಲಿಗೆ.
ಹಾಂ, ಕಾಯಿ ಬರೋವರೆಗೂ ಎಷ್ಟಾಗ್ಬೋದು?
ಒಂದು ಐದು ಲಕ್ಷ ಖರ್ಚಾಗುತ್ತೆ ಕಾಯಿ ಬರೋವರೆಗೂ.
ಕಾಯಿ ಬರೋವರೆಗೂ ಐದು ಲಕ್ಷ ಆಗುತ್ತೆ.
ಹ್ಞೂ
ಸೊ ನೀವು ಕಾಯಿ ಬಂದಾದಮೇಲೆ ನಿಮ್ಮ ಹಾಕಿರೋ ಬಂಡವಾಳ ಎಷ್ಟು ದಿನಕ್ಕೆ ನೀವು ರಿಟರ್ನ್ ತೊಗೋಬೋದಣ್ಣ?
ಅದು ಒಂದು ಮೂರು ಕಟ್ಟಿಂಗೇ ತಗೊಂಬ್ತೀವಿ, ಒಂದು ತಿಂಗಳೊಳಗೆ ತಗೊಂಬ್ತೀವಿ ಕಾಯಿ ಕಾಯಿ ಸ್ಟಾರ್ಟಾಗಿ ಒಂದೇ ತಿಂಗ್ಳಿಗೆ ತಗೊಂಬ್ತೀವಿ.
ಒಂದೇ ತಿಂಗಳಿಗೆ? ಹೌದಾ?
ಹ್ಞೂ ಚೆನ್ನಾಗಿದೆ.
ಅಂದರೆ ಈಗ ರೇಟ್ ಬೇರೆ ಚೆನ್ನಾಗಿದೆ. ಹಾಂ ಹಾಂ ಹಾಂ,
ಹ್ಞೂ ಒಂದೇ ತಿಂಗಳಿಗೆ ನಮ್ಮ ಖರ್ಚೆಲ್ಲ ಬರುತ್ತೆ. ಇನ್ನು ಹತ್ತು ತಿಂಗಳು ನಾವು ಲಾಭ ಮಾಡ್ಬೋದು.
ಖರ್ಚು ಬರುತ್ತೆ ಹತ್ತು ತಿಂಗಳು ಲಾಭ.
ಹ್ಞೂ
ಈಗ ಹೇಳಿದ್ರಿ ಒಂದು ಹತ್ತು ದಿನಕ್ಕೆ ಒಂದು ಕಟಿಂಗ್ ಅಂತ ಹೇಳಿದ್ರಿ, ಅದು ಎಷ್ಟು ಎಷ್ಟು ಟನ್ ಬರುತ್ತೆ ಅಂತಂದರೆ?
ಹ್ಞೂ ಆರಿಂದ ಹತ್ತು ಟನ್ ಬರುತ್ತೆ.
ಆರರಿಂದ ಹತ್ತು ಟನ್ ಅಂದರೆ ನಿಮ್ಮ ಮಿನಿಮಮ್ ಈಗ ಇಪ್ಪತ್ತೈದು ರೂಪಾಯಿ ಐತೆ ರೇಟು, ಇಪ್ಪತ್ನಾಲ್ಕು ಅಂದ್ಕೊಂಡ್ರು ನಿಮ್ಗೇನಿಲ್ಲ ಅಂದ್ರೂ ಒಂದು ಕಟ್ ಲಾಸ್ ಆಗಲ್ಲ.
ಹ್ಞೂ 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 ಹತ್ತು ರೂಪಾಯಿ ಸಿಕ್ಕರೂ ನಮಗೇನು ಲಾಸ್ ಆಗಲ್ಲ, ಲಾಸ್ ಆಗಲ್ಲ.
ಏಕೆಂದರೆ ವೆಯ್ಟು ತೂಕ ಬರುತ್ತೆ.
ಹ್ಞೂ ಬರುತ್ತೆ.
ಆಮೇಲೆ ನೀವು ವಾರ ವಾರ ದುಡ್ಡು ನೋಡ್ತಾ ಇರ್ಬೋದು ಕಂಟಿನ್ಯೂಸ್ ಆಗಿ.
ಹ್ಞೂ ಹೌದೌದು, ತಿಂಗ್ಳಿಗೆ ಮೂರು ಸಲ ಕಟ್ ಮಾಡ್ತೀವಿ.
ಹಾಂ, ತಿಂಗ್ಳಿಗೆ ಮೂರು ಸಲ ಕಟ್ ಮಾಡ್ತೀರಾ ನೀವು.
ಹ್ಞೂ ಹ್ಞೂ
ಅಂದರೆ ಒಂಥರ ಏನು ಈಗ ಗೌರ್ಮೆಂಟ್ ಕೆಲಸ ಸಂಬಳ ತಂದಿರಲ್ಲ, ಅದಕ್ಕಿಂತ ಹೆಚ್ಚಾಗಿ ತೊಗೋಬೋದು.
ಹಾಂ ತಗೋಬೋದು, ಚೆನ್ನಾಗಿ ಬಂದರೆ,
ಮೇಯ್ನ್ ಇದು ಮೇಂಟೆನೆನ್ಸ್ ಎಲ್ಲ ಯಾವ ಥರ ಮಾಡ್ಬೇಕಾಗತ್ತಣ್ಣ ಇದು?
ತುಂಬ ಚೆನ್ನಾಗಿ ಮಾಡಿದ್ರೆ ಚೆನ್ನಾಗಿ ಬರುತ್ತೆ.
ಅಂದರೆ ಚೆನ್ನಾಗಂದ್ರೆ ಯಾವ ಥರ ಮಾಡ್ಬೇಕು ಇದನ್ನು? ಈಗ ಬೇರೆ ರೈತರು ಬೆಳೀತಾ ಇದ್ದಾರೆ.
ಕಳೆ ಗಿಳೆ ಇಲ್ದಂಗೆ ಚೆನ್ನಾಗಿ ಗೊಬ್ಬರ ಔಷಧಿ ಟೈಮ್ ಟೈಮ್ ಮಾಡಿದರೆ ಚೆನ್ನಾಗಿ ಬರುತ್ತೆ.
ಹಾಂ ಹಾಂ ಹಾಂ, ಯಾಕೆಂದರೆ ಬೇರೆ ರೈತರು ಬೆಳೀತಾ ಇದ್ದಾರೆ, ಕೆಲವರು ನಮ್ಮದು ಹಿಂಗೆ ವೈಟ್ ವೈಟ್ ಗಿಡಗಳು ಆಗಿ ಮುತ್ರು ಬಂದೆಲ್ಲ ಹೋಗ್ತಾ ಇದೆ, ಸರ ಸರಿಯಾಗಿ ಬೆಳೆ ಬರ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ
ಸೊ ಅಂಥ ರೈತರಿಗೆ ನೀವು ಏನು ಹೇಳೋಕ್ಕೆ ಇಷ್ಟಪಡ್ತೀರಾ? ನೀವು ಯಾವ ಥರ ಡಿಫ್ರೆಂಟಾಗಿ ಬೆಳಿತೀರಾ ಅಂತ?
ಆ ಥರ ರೋಗ ಬಂದೇ ಬರುತ್ತೆ, ನಮ್ಮ ಗಿಡಕ್ಕೂ ಬರುತ್ತೆ, ಬಂದರೆ ಆಟೋಮೆಟಿಕ್ಕಾಗಿ ಸರಿಯಾಗುತ್ತೆ ಅದು. ಅಂದರೆ ಸ್ಪ್ರೇ ಮಾಡ್ತಾ ಇರಬೇಕು, ಅದು ಔಷಧಿ ಸ್ಪ್ರೇ ಮಾಡ್ತಿದ್ರೆ ಹೋಗ್ತಾ ಇರುತ್ತೆ, ಬಂದೇ ಬರುತ್ತೆ, ಅದು ಆಟೋಮೆಟಿಕ್ಕಾಗಿ ಹೋಗುತ್ತೆ ಬಂದು.
ಹಾಂ, ಮೆಡಿಷನ್ ಎಲ್ಲ ಹೋಗುತ್ತೆ.
ಅದಕ್ಕೇನು ತಲೆ ಕೆಡಿಸ್ಕೊಂಡಂಗೆ ಇದ್ರು ಬೆಳೆದ್ರೆ ಆಯ್ತು.
ಹಾಂ ಹಾಂ,
ಸ್ವಲ್ಪ ನೀರು ಕಮ್ಮಿ ಮಾಡಿ ಔಷಧಿ ಹೊಡ್ಕೊಂಡ್ರೆ ಹೋಗ್ತಿರುತ್ತೆ, ಗೊಬ್ಬರ ಹಾಕೊಂಡು.
ಈಗ ನೀರು ಜಾಸ್ತಿ ಆದರೆ ಚಿಕ್ಕ ಗಿಡಕ್ಕೆ ಗಿಡ ಅದು ಒಂಥರ ವೈರಸ್ ಬರುತ್ತೆ.
ಹಾಂ, ವೈರಸ್ ಬರುತ್ತೆ. ಹ್ಞೂ ಕಮ್ಮಿ ನೀರು ಬಿಡ್ಕೊಂಡು ಹೋಗ್ಬೇಕು.
ಹ್ಞೂ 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 ಹಾಂ ಸರ್, ರೈತರಿಗೆ ಏನಂದರೆ ಈ ವರ್ಷ ಹೂವು ಬೆಳೆ ಆಗ್ಬೋದು, ಬೇರೆ ಬೆಳೆ ಎಲ್ಲ ಬೆಳೀತಾ ಇದ್ದಾರೆ. ಸೊ ಪಪ್ಪಾಯಿ ಬಗ್ಗೆ ನಿಮ್ಮ ಅನಿಸಿಕೆ ಏನು ಹೇಳ್ತೀರಿ ನೀವು?
ಪಪ್ಪಾಯ ಬೆಳೆ ತುಂಬ ಒಳ್ಳೆಯದು, ಮತ್ತು ಸಮಗ್ರ ಕೃಷಿಗೆ ಜೊತೆ ಮಾಡ್ಕೊಂಡು ಹೋದರೆ ತುಂಬ ಒಳ್ಳೇದು. ಅಡಿಕೆ ಗಿಡ ಅಂದರೆ ಏಳು ವರ್ಷಕ್ಕೆ ಬರುತ್ತೆ, ಇದು ಒಂದು ಆರು ತಿಂಗಳು ಏಳು ತಿಂಗಳಿಗೆ ಕಾಯಿ ಬಿಡುತ್ತೆ.
ಹಾಂ ಹಾಂ,
ಎಂಟನೇ ತಿಂಗಳಿಗಾಗಲೇ ಆದಾಯ ನೋಡ್ಬೋದು ನಾವು ಇದ್ರಾಗೆ.
ಎಂಟೇ ತಿಂಗಳಿಗೆ?
ಎಂಟನೇ ತಿಂಗಳಿಗೆ ಒಂದು ತಿಂಗ್ಳಿಗೆ ನಮ್ಮ ಖರ್ಚೆಲ್ಲ ಹುಟ್ಟಿ ಹತ್ತನೇ ತಿಂಗಳಿಂದ ಲಾಭ ಮಾಡ್ಬೋದಲ್ಲೇ ನಾವು.
ಹಾಂ ಹಾಂ ಹಾಂ, ಹತ್ತನೇ ತಿಂಗಳಿಂದಾನೆ.
ಹೌದು,
ಅಡಿಕೆ ಜೊತೆಗೆ ಪಪ್ಪಾಯ ಇಡ್ತಾರಲ್ಲ, ಅದ್ರ ಬಗ್ಗೆ ನೀವು ಹೇಳ್ತೀರಾ?
ಅಡಿಕೆ ಜೊತೆ ಪಪ್ಪಾಯ ಇಟ್ಟರೆ ತುಂಬ ಒಳ್ಳೆಯದು.
ಹಾಂ ಹೌದು.
ಅಡಿಕೆ ಏಳು ವರ್ಷದವರೆಗೂ ಕಾಯಬೇಕು. ಪಪ್ಪಾಯಿ ಬರೀ ಏಳು ತಿಂಗಳು ಕಾದ್ರೂ ಸಾಕು. ನಾವು ಅಡಿಕೆ ಜೊತೆ ನಾಟಿ ಮಾಡಿದ್ರೆ ತುಂಬ ಒಳ್ಳೆಯದು, ಬೇಗ ಆದಾಯ ಬರುತ್ತೆ.
ಹಾಂ
ಆ ಅಡಿಕೆ ಕಾಯೋ ಅವಶ್ಯಕತೆ ಇಲ್ಲ ನಾವು ಏಳು ವರ್ಷದ ತನಕ. ಪಪ್ಪಾಯಿ ಏಳು ತಿಂಗಳಿಗೆ ಆದಾಯ ಸ್ಟಾರ್ಟ್ ಮಾಡುತ್ತೆ ನಮಗೆ ಕೊಡೋಕ್ಕೆ.
ಹಾಂ
ಏಳು ತಿಂಗಳಿಂದ ನಮಗೆ ಒಂಬತ್ತು ಹತ್ತು ತಿಂಗಳಿಗೆಲ್ಲ ನಮ್ಮದು ಖರ್ಚೆಲ್ಲ ಬಿಟ್ಬಿಡುತ್ತೆ. ಅಡಿಕೆದು ಮತ್ತು ಪಪ್ಪಾಯಿ ಎಲ್ಲ ಖರ್ಚು ಬಂದು ಲಾಭ ಮಾಡ್ತೀವಿ.
ನೀವೇನು ಇನ್ವೆಸ್ಟ್ಮೆಂಟ್ ಮಾಡಿರ್ತೀರೋ ಅದೆಲ್ಲ ಖರ್ಚು ಬಂದ್ಬಿಡುತ್ತೆ.
ಖರ್ಚು ಬಂದ್ಬಿಡುತ್ತೆ, ಹತ್ತು ತಿಂಗಳೊಳಗೆ ಎಲ್ಲ ಖರ್ಚು ಬರುತ್ತೆ.
ಆಮೇಲೆ ಎರಡು ವರ್ಷವರೆಗೂ ನೀವು ಆರಾಮಾಗಿ
ಆರಾಮಾಗಿ ದುಡ್ಡು ಬರ್ತಾ ಇರುತ್ತೆ. ತಿಂಗಳ ತಿಂಗಳ ವಾರಕ್ಕೆ ಹತ್ತು ದಿನಕ್ಕೊಂದ್ಸಲ ದುಡ್ಡು ಬರುತ್ತೆ ನಮಗೆ.
ನೋಡ್ಬೋದು. ನೀವು ಎಷ್ಟೇ ಇನ್ವೆಸ್ಟ್ಮೆಂಟ್ ಮಾಡಿದ್ರು ಒಂದೇ ತಿಂಗಳು ಕ್ಲಿಯರ್ ಆಗುತ್ತೆ.
ಹೌದೌದು, ಒಂದೇ ತಿಂಗಳಿಗೆ ಬರುತ್ತೆ ನಮ್ಮ ಖರ್ಚೆಲ್ಲ.
ಸೊ ನೆಕ್ಸ್ಟ್ ತಿಂಗಳಿಂದ ನೀವೇನು ಮಾಡ್ತೀರೋ ಅದೆಲ್ಲ ನಿಮಗೆ ಪ್ರಾಫಿಟ್ ಆಗಿರುತ್ತೆ.
ಹ್ಞೂ ಪ್ರಾಫಿಟ್ ಆಗಿರುತ್ತೆ.
ಮತ್ತು ಇದಕ್ಕೇನಾದರೂ ಕೂಲಿ ಜಾಸ್ತಿ ತಗೊಳುತ್ತಾ? ಮತ್ತು
ಕೂಲಿ ಏನು ಕಮ್ಮಿನೇ ಖರ್ಚು ಮಾಡಿರೋದು. ಎಲ್ಲ ಟ್ಯಾಕ್ಟ್ರ್ ನಮ್ಮದೇ ಟ್ಯಾಕ್ಟ್ರ್ ಹಿಡ್ಕೊಂಡು ಎಲ್ಲ ಟ್ಯಾಕ್ಟ್ರ್ ರೆಡಿ ಮಾಡ್ಕೊಂಡಿರೋದು.
ಹಾಂ ಹಾಂ ಹಾಂ
ಏನು ಖರ್ಚಿಲ್ಲ. ನಾವೊಂದು ಈಗ ಇದಕ್ಕೆ ಕನಿಷ್ಠ ಆದರೂ ಒಂದು ಐವತ್ತಾಳು ಒಳಗೆ ಹಾಕಿದ್ದೀವಿ ನಾವು ಅಷ್ಟೇ.
ಅಷ್ಟೇ.
ಐವತ್ತು ಗಂಟಾಳು ಎಂಟಾಳು ಒಳಗೆ ನಾವೆಲ್ಲ ಕೆಲಸ ಮುಗಿಸಿದ್ದೀವಿ.
ಅಂದರೆ ಈಗ ಹಾಂ ಹಾಂ
ಇನ್ನೇನು ಕೆಲಸ ಇಲ್ಲ ನಮ್ಮದು, ಕೆಲಸ ಕ್ಲೋಸ್ ನಮ್ಮದು ಇಷ್ಟಕ್ಕೆ.
ಸೊ ಪಪ್ಪಾಯಿ ಬಂದಮೇಲೆ ಏನಾದರೂ ಈಗ ಆಳುಗಳು ಬೇಕಾಗುತ್ತಾ ಹೆಂಗೆ ಕೀಳೋದಕ್ಕೆ ಅದಕ್ಕೆಲ್ಲ?
ಬೇಕು ಅಲ್ಲ, ಅವ್ರದ್ದು ಕಟಿಂಗ್ ಮಾಡೋರು ತಗೊಂಡೋಗ್ತಾರೆ ಹಣ್ಣು ಬಂದಮೇಲೆಲ್ಲ. ನಮ್ದು ಏನು ಖರ್ಚಿರಲ್ಲ.
ಅವರೇ ಬಂದು ಹಾಂ ಹಾಂ
ನಾವು ಇಷ್ಟು ಇಷ್ಟೇ ನಮ್ದು ನಮ್ಮ ಕೆಲಸ. ಈಗ ಇನ್ನು ಹಣ್ಣು ಬಂದಮೇಲೆ ಅವ್ರ ಕೆಲಸ
ಹಾಂ ಸರ್, ಮಾರ್ಕೆಟಿಂಗ್ ಎಲ್ಲ ಹೆಂಗೆ ಮಾಡ್ತೀರಾ? ಇಲ್ಲೇ ಬರ್ತಾರಾ, ನೀವೆಲ್ಲ ಮಾರ್ಕೆಟ್ ಮಾಡ್ತೀರಾ ತಗೊಂಡೋಗಿ ಹೊರಗಡೆ ಎಲ್ಲ?
ಇಲ್ಲ. ಮಾರ್ಕೆಟಿಂಗ್ ಅವರೇ ಬಂದು ಇಲ್ಲೇ ತೊಗೊಂಡೋಗ್ತಾರೆ. ಇಲ್ಲೇ ತೂಕ, ಇಲ್ಲೇ ಕ್ಯಾಶು ಎಲ್ಲ ಇಲ್ಲೇ ಮಾಡಿ ಇಲ್ಲೇ ಕೊಟ್ಟೋಗ್ತಾರೆ ನಮಗೆ.
ಹೊಲದಲ್ಲೇ ಬರ್ತಾರೆ ಅಂದರೆ?
ಏನು ಮಾರ್ಕೆಟಿಂಗ್ ತುಂಬ ಈಸಿ ಇದು.
ಹಾಂ,
ಪಪ್ಪಾಯಿ ಹಣ್ಣು ಬಂದು ಸ್ಟಾರ್ಟ್ ಆದರೆ ಅವರೇ ಬಂದೆಲ್ಲ ತಗೊಂಡೋಗ್ತಾರೆ. ಒಂದು ಎಲ್ಲೂ ಹೋಗಂಗಿಲ್ಲ.
ನೀವೆಲ್ಲಿ ಮಾರ್ಕೆಟ್ಗೆ ಹೋಗ್ಬೇಕಾಗಿಲ್ಲ
ಈಗ ನಾಲ್ಕೈದು ಜನ ಅಲ್ಲಿ ಆಲ್ರೆಡಿ ಬಂದು ಹೋಗಿದೆ ನೋಡ್ಕೊಂಡು.
ನೋಡಿಕೊಂಡು.
ಹ್ಞೂ
ಹಾಂ, ಅಂದರೆ ಈಗೆಲ್ಲ ಹೊರಗಡೆ ಬೆಂಗಳೂರು ಆ ಕಡೆ ಬೇರೆ.
ಏನಿಲ್ಲ, ಹೋಗ್ಬೋದು, ಆದರೆ ಇಲ್ಲಿಗೆ ಬಂದು ತಗೊಂಡೋಗ್ತಾರೆ ಅವರೇ.
ಹಾಂ,
ಅದರಿಂದ ನಾವೇನು ಅವಶ್ಯಕತೆ, ಮಾರ್ಕೆಟಿಂಗ್ ತುಂಬ ಈಸಿ ಐತಿ ಇದೇನು.
ಈಸಿ ಇದೆ.
ಹ್ಞೂ
ಅಂದರೆ ಇಲ್ಲಿ ಬಂದು ತೊಗೊಂಡೋಗಿ ಇಲ್ಲೇ ತೂಕ ಮಾಡ್ಕೊಂಡು ತೊಗೊಂಡೋದ್ರಿಂದ ನಿಮಗೆಲ್ಲ ಕ್ಯಾಶ್ ಕೊಟ್ಬಿಡ್ತಾರೆ.
ಇಲ್ಲೇ ಕ್ಯಾಶ್ ಕೊಟ್ಟು ಹೋಗ್ತಾರೆ, ಎಲ್ಲ ಕ್ಯಾಶ್ ಕೊಟ್ಟು ಹೋಗ್ತಾರೆ.
ಆಗ ಎಷ್ಟಾಗಿರುತ್ತೋ ಅಲ್ಲೇ ಕ್ಯಾಶ್ ಕೊಟ್ಟು. ಈಗ ಪಂದ್ರ ಅಂತ ಬರುತ್ತೆ, ಮತ್ತು ಏನು ಹೇಳಿದ್ರಿ ಯಾವುದು
ಅದು ಒಂದು ರೆಡ್ ಲೇಡಿ.
ರೆಡ್ ಲೇಡಿ ಅಂತ ಹೇಳಿದ್ರಿ. ಸೊ ರೆಡ್ ಲೇಡಿಗೆ ರೋಗ ಜಾಸ್ತಿ ಅಂತ ಹೇಳ್ತಾರೆ.
ಹ್ಞೂ
ಸೊ ನಿಮ್ಮ ಅನಿಸಿಕೆ?
ಹೌದು, ರೇಡಿ ರೋಗ ಇರುತ್ತೆ, ಅದು ಆಟೋಮೆಟಿಕ್ ಸರಿಯಾಗುತ್ತೆ.
ಹಾಂ
ನಾವು ಆರ್ಗಾನಿಕಲ್ ವಸ್ತು ಸ್ಪ್ರೇ ಮಾಡ್ಕೊಂಡು ಒಂದು ಎರಡು ಸತಿ ಸ್ವಲ್ಪ ನೀರು ಕಮ್ಮಿ ಬಿಡ್ಕೊಂಡ್ರೆ ಚೆನ್ನಾಗಾಗುತ್ತೆ.
ಹಾಂ
ಗೊಬ್ಬರ ಎಲ್ಲ ಆಡ್ಕೊಂಡು
ಚೆನ್ನಾಗಾಗುತ್ತೆ. ಮತ್ತು ಇನ್ನೊಂದು, ಇದಕ್ಕೆ ನೀರು ಜಾಸ್ತಿ ಕೊಡಬಾರ್ದು ಅಂತ ಹೇಳ್ತಾರೆ.
ಜಾಸ್ತಿ ಕೊಡಬಾರ್ದು.
ಈಗ ಅಡಿಕೆ ಜೊತೆಗೆ ಏನಾದರೂ ಪಪ್ಪಾಯ ಬೆಳಿಬೇಕು ಅನ್ನೋರಿಗೆ ಸೊ ಅದಕ್ಕೆ ಸಪ್ರೇಟು ಡ್ರಿಪ್ಪು ಲೈನ್ ಮಾಡ್ಕೋಬೇಕಾ, ಇಲ್ಲ ಅಂದರೆ ಅದರಲ್ಲೇ?
ಹಾಂ, ಅದರಲ್ಲೇ ಮಾಡ್ಕೋಬೋದು, ಏನಾಗಲ್ಲ.
ಯಾಕಂದರೆ ನೀರು ಜಾಸ್ತಿ ಬಿಡೋದ್ರಿಂದ ಏನಾದರೂ ಗಿಡ ಕೆಂಪು ಕಾಣೋದು ಆ ಥರ ಏನೂ ಆಗಲ್ಲ.
ಇಲ್ಲ ಇಲ್ಲ, ಏನಾಗಲ್ಲ ಏನಾಗಲ್ಲ. ಹಾಂ, ಕಮ್ಮಿ ಬಿಡ್ಕೊಂಡ್ರೆ ಆತು. ಅಡಿಕೆ ಗಿಡಕ್ಕೆ ಸ್ವಲ್ಪ ಚಿಕ್ಕ ಅಡಿಕೆ ಗಿಡ ಚಿಕ್ಕ ಗಿಡ ಇರ್ತಾವಲ್ಲ, ಅದಕ್ಕೆ ಕಮ್ಮಿ ನೀರು ಬೇಕು ಅವಾಗ್ಲೂ.
ಹಾಂ
ಇದಕ್ಕೂ ನೀರು ಕಮ್ಮಿ ಬೇಕಾಗಿರುತ್ತೆ, ಅದರಿಂದ ನಡೀತೈತೆ.
ಕಮ್ಮಿ ಬೇಕು. ನಿಮ್ಗೆ ಇನ್ನೂ ಕಮ್ಮಿ ಬೇಕಂದರೆ ನೀವು
ಐದು ವರ್ಷ ಪ ಅಡಿಕೆ ಗಿಡ ಅಷ್ಟು ಅದು ಬೆಳೆಗೆ ಬರೋವರೆಗೂ ಪಪ್ಪಾಯ ಬೆಳ್ಕೋಬೋದು ಆರಾಮಾಗಿ.
ಹಾಂ ಬೆಳೆ
ಐದು ವರ್ಷದವರೆಗೂ ನಾವು ಪಪ್ಪಾಯ ಬೆಳ್ಕೋಬೋದು ಅಡಿಕೆ ಗಿಡ.
ಆರಾಮ ಬೆಳ್ಕೊಬೋದು.
ಓ ಜೊತೆಗೆ ಬೆಳ್ಕೋಬೋದು.
ಹ್ಞೂ ಹ್ಞೂ ಹ್ಞೂ
ನಾವು ಕೆಳಗಡೆ ಮಾಡ್ತೀವಿ ನಾವೀಗ.
ಹಾಂ, ಅಂದರೆ ನಿಮಗೆ ಮಾರ್ಕೆಟಿಂಗ್ ಮಾಡೋಕ್ಕೂ ಏನು ಸಮಸ್ಯೆ ಇಲ್ಲ ನಿಮಗೆ.
ಹಾಂ ಹಾಂ, ಸಮಸ್ಯೆ ಇಲ್ಲ,
ಇಲ್ಲೇ ಬಂದು ಜನ ಏನೋ ಕಸ್ಟಮರ್ಗಳು ಇಲ್ಲೇ ಬಂದು ಎತ್ಕೊಂಡು ಹೋಗ್ತಾರೆ.
ಎತ್ಕೊಂಡು ಹೋಗ್ತಾರೆ.
ನೀವು ಎಷ್ಟು ವರ್ಷದಿಂದ ಪಪ್ಪಾಯ ಬೆಳೀತಾ ಇದ್ದೀರಣ್ಣ?
ಈಗ ನಾವು ಐದು ವರ್ಷದಿಂದ ಬೆಳೀತಾ ಇದ್ದೀವಿ.
ಐದು ವರ್ಷದಿಂದ.
ಐದು ವರ್ಷದಿಂದ ಪ್ರಾಫಿಟ್ ಪರವಾಗಿ ಚೆನ್ನಾಗಿದೆ.
ಅಂದರೆ ಒಳ್ಳೆ ಪ್ರಾಫಿಟ್ ನೋಡಿದ್ದೀರಾ? ಚೆನ್ನಾಗಿದೆ.
ಹ್ಞೂ
ಈಗ ಈ ಪಪ್ಪಾಯ ಬೆಳೆ ರೈತರಿಗೆ ನಿಮ್ಮ ಸಲಹೆ ಏನು ಹೇಳ್ತೀರಿ ನೀವು?
ಪಪ್ಪಾಯಿ ಮಾಡೋದು ತುಂಬ ಒಳ್ಳೆಯದು, ತುಂಬ ಲಾಭದಾಯಕವಾಗಿದೆ ಅದು.
ಹಾಂ,
ತುಂಬ ಖರ್ಚು ಕಮ್ಮಿ ಇರುತ್ತೆ ನಾವು ಮಾಡಿದರೆ.
ಒಂದು ಗಿಡಕ್ಕೆ ನೂರು ರೂಪಾಯಿ ಖರ್ಚು ಬರುತ್ತೆ ಅಂತ ಹೇಳಿದ್ರಿ ಏಳು ತಿಂಗಳು ಟೈಮ್ವರೆಗೂ.
ಹೌದು.
ಅದೇ ಅದು ಕಾಯಿ ಬರೋಕ್ಕೆ ಸ್ಟಾರ್ಟ್ ಆದಮೇಲೆ ಎಂಡ್ವರೆಗೂ ಒಂದು ಗಿಡಕ್ಕೆ ಎಷ್ಟು ಆದಾಯ ಮಾಡ್ಬೋದು?
ಒಂದು ಸಾವಿರದ ಕಮ್ಮಿ ಅಂದರೆ ಒಂದು ಸಾವಿರ ರೂಪಾಯಿ, ಸಾವಿರದಿಂದ ಎರಡು ಸಾವಿರದವರೆಗೂ ತಗೋಬೋದು ಒಂದು ಗಿಡಕ್ಕೆ
ಹಾಂ, ಒಂದು ಗಿಡಕ್ಕೆ ನೀವು ಇನ್ವೆಸ್ಟ್ಮೆಂಟ್ ಮಾಡೋದು ಬರೀ ನೂರು ರೂಪಾಯಿ.
ನೂರು ರೂಪಾಯಿ.
ಹಾಂ
ಅದರಿಂದ ಆದಾಯ ಚೆನ್ನಾಗೈತೆ ಪಪ್ಪಾಯಿದು.
ಹಾಂ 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 ಓಕೆ ಸರ್, ಯಾರಾದರೂ ವ್ಯಾಪಾರ ಮಾಡೋರು ಏನು ಪಪ್ಪಾಯ ಬೇಕು ಅಂದರೆ ಅವ್ರು ನಿಮ್ಮನ್ನು ಹೆಂಗೆ ಸಂಪರ್ಕಿಸ್ಬೇಕು, ನಿಮ್ಮ ಸ್ವಲ್ಪ ವಿಳಾಸ ಏನಾದರೂ ಹೇಳ್ತೀರಾ?
ಹೌದು, ಹೇಳ್ತೀವಿ.
ಹಾಂ
ನಮ್ಮ ಶಿರಾ ತಾಲೂಕು ಯಾದಡ್ಕು ಅಂತ ಗ್ರಾಮ, ತುಮಕೂರು ಡಿಸ್ಟಿಕ್ಕು.
ಹಾಂ
ನಮ್ಮ ನಂಬರ್ ಬಂದ್ಬಿಟ್ಟು nine seven four zero five eight nine one three six. ಮತ್ತು ನಾವು ಹಾಕಿ ಇಲ್ಲಿಗೆ ನಾಲ್ಕು ತಿಂಗಳದ್ದು ಗಿಡ ಈಗ, ಮತ್ತು ಜನವರಿಗೆ ಸ್ಟಾರ್ಟ್ ಆಗುತ್ತೆ.
ಹಾಂ,
ಜನವರಿಯಿಂದ ಯಾರಾದರೂ ಬೇಕಾದರೆ ತುಂಬ ಚೆನ್ನಾಗಿರುತ್ತೆ, ಬಂದು ಸಂಪರ್ಕಿಸ್ಕೊಂಡು ಹೋಗ್ಬೋದು ತಗೊಂಡು. ಮಾರ್ಕೆಟಿಂಗ್ ಇಲ್ಲೇ ಕೊಡ್ತೀವಿ, ಮಾರ್ಕೆಟಿಂಗ್ ಏನಿಲ್ಲ.
ಇಲ್ಲೇ ಕೊಡ್ತೀರಾ ನೀವು? ಯಾವುದೇ ಮಾರ್ಕೆಟ್ಗೆ ಹಾಕೋದಿಲ್ಲ? ಹಾಂ, ರೇಟಿಗೆ ನಿಮ್ಮ ರೇಟಿಗೆ ಅವ್ರಿಗೂ ಸರಿ ಬಂದರೆ ಇಲ್ಲೇ ಕೊಡ್ತೀನಿ.
ಹ್ಞೂ, ಇಲ್ಲೇ ಕೊಡ್ತೀವಿ. ಹೌದು. ಹ್ಞೂ,
ಓಕೆ ಓಕೆ ಅಣ್ಣ, ತುಂಬ ಒಳ್ಳೆಯ ವಿಷಯ ತಿಳಿಸ್ಕೊಟ್ರಿ, ತುಂಬ ಧನ್ಯವಾದ ಅಣ್ಣ ನಿಮಗೆ.
ಓಕೆ.